ನಾನು.
Bigg Boss Kannada season 12 ಈಗ ಆರನೇ ವಾರಕ್ಕೆ ಪ್ರವೇಶಿಸಿದೆ. ಈ ವಾರ ಯಾವುದೇ ಟಾಸ್ಕ್ ಇರುವುದಿಲ್ಲ ಎಂದು ನಿರೂಪಕ Kiccha Sudeep ಈಗಾಗಲೇ ಘೋಷಿಸಿದ್ರು. ಆದರೆ Bigg Boss ಮನೆಯವರು ಭಾವನಾತ್ಮಕವಾಗಿ ಎಷ್ಟು ಬಲವಾಗಿದ್ದಾರೋ ಎಂಬುದನ್ನ ಪರೀಕ್ಷಿಸಲು ಈ ವಾರ ಹೊಸ ರೀತಿಯ ಸವಾಲನ್ನ ನೀಡಲಾಗಿದೆ. Bigg Boss ಪ್ರಾರಂಭವಾಗಿ ಈಗ ಒಂದು ತಿಂಗಳು ಕಳೆದಿದ್ದು, ಮನೆಯೊಳಗಿನ ಸ್ಪರ್ಧಿಗಳು ಕುಟುಂಬದ ನೆನಪಿನಲ್ಲಿ ಭಾವುಕರಾಗಿರುವುದನ್ನ ನೋಡಬಹುದು. ಈ ಹಂತದಲ್ಲಿ Bigg Boss ಅವರಿಂದ ಬಂದಿರುವ ಕುಟುಂಬದ ಪತ್ರ ಟಾಸ್ಕ್ ಸ್ಪರ್ಧಿಗಳ ಮನಸ್ಸನ್ನ ಅಲುಗಾಡಿಸಿದೆ. ಈ ವಾರ ಎಲ್ಲಾ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಆದರೆ Bigg Boss ನೀಡಿರುವ ಹೊಸ ನಿಯಮದ ಪ್ರಕಾರ ಕುಟುಂಬದಿಂದ ಬಂದಿರುವ ಪತ್ರ ಪಡೆಯುವವರು ನಾಮಿನೇಷನ್ ಇಂದ ಸೇಫ್ ಆಗ್ತಾರೆ. ಈ ಟಾಸ್ಕ್ನಲ್ಲಿ ಧನುಷ್ ಮತ್ತು ಅಭಿಷೇಕ್ ನಡುವೆ ಭಾವನಾತ್ಮಕ ಕ್ಷಣಗಳು ನಿರ್ಮಾಣವಾಗಿವೆ. Bigg Boss ಟೇಬಲ್ ಮೇಲೆ ಎರಡು ಬಾಟಲ್ಗಳಲ್ಲಿ ಕುಟುಂಬದ ಪತ್ರಗಳನ್ನ ಇಟ್ಟಿದ್ದಾರೆ. ಧನುಷ್ ಅವರಿಗೆ ಒಂದು ಪತ್ರ ಆಯ್ಕೆ ಮಾಡುವ ಅವಕಾಶ ನೀಡಲಾಗಿದೆ. ಅವರು ತಮ್ಮ ಕುಟುಂಬದ ಪತ್ರ ಪಡೆದುಕೊಳ್ಳಬಹುದು ಅಥವಾ ಗೆಳೆಯ ಅಭಿಷೇಕ್ಗಾಗಿ ತ್ಯಾಗ ಮಾಡಬಹುದು. ಈ ನಿರ್ಧಾರ ಅವರ nomination ಭವಿಷ್ಯವನ್ನ ನಿರ್ಧರಿಸುತ್ತದೆ. ಪ್ರೋಮೋದಲ್ಲಿ ಧನುಷ್ ಏನ್ ಮಾಡಬೇಕು ಎಂಬ ಕನ್ಫ್ಯೂಷನ್ನಲ್ಲಿದ್ದಾರೆ. ಕಣ್ಣೀರು ಹಾಕ್ತಿರುವುದು ಹಾಗೆಯೇ ಅಭಿಷೇಕ್ ಸಹ ಭಾವುಕರಾಗಿರುವ ದೃಶ್ಯಗಳನ್ನ ಪ್ರೇಕ್ಷಕರ ಮನಸ್ಸು ಮುಟ್ಟಿವೆ. ಈ ಭಾವನಾತ್ಮಕ ಟಾಸ್ಕ್ ಮೂಲಕ Bigg Boss ಸ್ಪರ್ಧಿಗಳ ಮಾನಸಿಕ ಸ್ಥೈರ್ಯವನ್ನ ಪರೀಕ್ಷಿಸುತ್ತಿದ್ದು, ಯಾರಿಗೆ ಕುಟುಂಬದ ಪತ್ರ ಸಿಗುತ್ತದೆ ಮತ್ತು ಯಾರು ಸೇಫ್ ಆಗ್ತಾರೆ ಎಂಬ ಕುತೂಹಲ ಪ್ರೇಕ್ಷಕರಲ್ಲಿ ಹೆಚ್ಚಾಗಿದೆ. ಇಂದಿನ ಸಂಚಿಕೆಯಲ್ಲಿ ಧನುಷ್ ತಮ್ಮ ಪತ್ರ ತೆಗೆದುಕೊಳ್ತಾರಾ ಅಥವಾ ಗೆಳೆಯನಿಗಾಗಿ ತ್ಯಾಗ ಮಾಡ್ತಾರಾ ಎಂಬುದೇ ಪ್ರಮುಖ ಟ್ವಿಸ್ಟ್ ಆಗಿದೆ. ಮತ್ತಷ್ಟು Bigg Boss ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.